ಇಲ್ಲಿ ರೇಷನ್ ಕಾರ್ಡ್ ಇರುವಂಥ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ 6,000 ರೂಪಾಯಿನ ಕೊಡ್ತಾ ಇದ್ದಾರೆ. ಹಾಗಾದರೆ ಆ ಒಂದು ಯೋಜನೆ ಹೆಸರೇನು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಲಾಸ್ಟ್ ಡೇಟ್ ಏನಾದರೂ ಇದೆಯಾ, ಎಲ್ಲಾನು ಕೂಡ ಪಿನ್ ಟು ಪಿನ್ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನಿಮಗೆ ವಿಷಯ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ನೀವೇನು ಮಾಡಬೇಕಾಗುತ್ತೆ ಗೊತ್ತಲ್ಲ, ವೀಡಿಯೋನ ಕಂಪ್ಲೀಟಾಗಿ ನೋಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವೀಡಿಯೋಗೊಂದು ಲೈಕ್ ಕೊಡಿ. ಯಾಕೆ ನೀವು ಕೊಡೋ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮ್ಗೆ ಇದೇ ರೀತಿ ಸರ್ಕಾರಿ ಯೋಜನೆಗೆ ಸಂಬಂಧಪಟ್ಟ ಅಪ್ಡೇಟ್ಸ್ ನೀಡ್ತಾ ಇರ್ಬೋದಾಗಿರುತ್ತೆ. ಇಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ವಿಷಯ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಇಲ್ಲಿ ಕೇಂದ್ರ ಸರ್ಕಾರದಿಂದನೂ ಕೂಡ ಸಾಕಷ್ಟು ಯೋಜನೆಗಳು ಕೂಡ ಲಾಂಚ್ ಆಗುತ್ತೆ, ಮತ್ತು ರಾಜ್ಯ ಸರ್ಕಾರದಿಂದನೂ ಕೂಡ ಸಾಕಷ್ಟು ಯೋಜನೆಗಳು ರೇಷನ್ ಕಾರ್ಡ್ ಇರೋರಿಗೆ ಅಂತಾನೆ ಬಿಡ್ತಾನೆ ಇರ್ತಾರೆ. ಆದರೆ ನಿಮಗೆ ಆ ಒಂದು ಇನ್ಫಾರ್ಮೇಷನ್ ಸಿಕ್ಕಿದಾಗ ಮಾತ್ರ ಕರೆಕ್ಟ್ ಟೈಮಲ್ಲಿ ನೀವು ಒಂದು ಆ ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಿಮಗೆ ಕರೆಕ್ಟಾಗಿರೋ ಯೋಜನೆಗಳ ಅಪ್ಡೇಟ್ಸ್ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಇಲ್ಲಿ ಈ ಒಂದು ಯೋಜನೆಗೆ ಏನೇನು ಅರ್ಜಿ ಸಲ್ಲಿಸೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲೋಗಿ ಅರ್ಜಿ ಸಲ್ಲಿಸಬೇಕು, ಮತ್ತು ಏನೇನು ಕಂಡೀಷನ್ಸ್ ಇದೆ, ಮತ್ತು ಅಮೌಂಟ್ ಯಾವ ರೀತಿ ಬರುತ್ತೆ, ಎಲ್ಲಾನು ಕೂಡ ನಿಮಗೆ ಇವಾಗ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಇವಾಗಂತೂ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕೊನೆವರೆಗೂ ಕೂಡ ವಿಡಿಯೋನ ನೋಡಿ, ಹಾಗೆ ವಿಡಿಯೋ ಕೂಡ ಒಂದು ಲೈಕ್ನ ಕೊಡಿ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಅರ್ಜಿ ಎಲ್ಲಿ ಸಲ್ಲಿಸಬೇಕು ಅನ್ನೋದನ್ನ ಮೊದಲು ತಿಳಿಸ್ಕೊಡ್ತೀನಿ. ನಂತರ ನಿಮಗೆ ಈ ಒಂದು ಯೋಜನೆ ಹೆಸರೇನು ಮತ್ತು ಯಾವ ರೀತಿ ನಿಮಗೆ ಹಣ ಬರುತ್ತೆ ಅನ್ನೋದನ್ನ ನಿಮಗೆ ನೆಕ್ಸ್ಟು ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರ, ಗ್ರಾಮ ಒನ್ ಇಲ್ಲಿ ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನು ನಿಮ್ಮ ಜಿಲ್ಲೆಯಲ್ಲಿರುತ್ತಲ್ಲ, ಆ ಡೈರೆಕ್ಟಾಗಿ ಆಫೀಸ್ಗೆ ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇಲ್ಲಿ ನೆನಪಿರಲಿ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಎಲಿಜಿಬಲ್ ಆಗಿರೋದು ಬರೀ ಮಹಿಳೆಯರು ಮಾತ್ರ. ಹಾಗಾದರೆ ಈ ಒಂದು ಯೋಜನೆ ನಿಮಗೆ ಏನೇನು ಕಂಡೀಷನ್ಸ್ನ ಹಾಕಿದ್ದಾರೆ, ಯಾವ ರೀತಿ ಹಣ ಬರುತ್ತೆ, ಯಾವ್ಯಾವ ಮಹಿಳೆಯರಿಗೆ ಹಣ ಬರುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ ಇಲ್ಲಿ ನೋಡಿ, ಈ ಒಂದು ಯೋಜನೆಯಲ್ಲಿ ನೀವು ಅರ್ಜಿ ಸಲ್ಲಿಸ್ಬೇಕಂದ್ರೆ ಮೊದಲೇದಾಗಿ ನಿಮ್ಮ ಹತ್ರ ಯಾವುದೇ ಥರದ ಗೌರ್ಮೆಂಟ್ ಕೆಲಸ ಇರಬಾರ್ದು. ಜೊತೆಗೆ ಇವಾಗ ಡಾಕ್ಯುಮೆಂಟ್ಸ್ ಏನೇನು ಬೇಕಂದರೆ ಇಲ್ಲಿ ನಿಮ್ಮ ಹತ್ರ ration card must and should ಇರಲೇಬೇಕಾಗುತ್ತೆ. APL ಅಥವಾ BPL ration card ಇರಬೇಕು. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ನಿಮ್ಮದು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಜೊತೆಗೆ ನಿಮ್ಮದು ಬ್ಯಾಂಕ್ ಅಕೌಂಟು ಕೂಡ ಬೇಕಾಗುತ್ತೆ, ಪಾಸ್ಬುಕ್ದು ಒಂದು ಜೆರಾಕ್ಸ್ ಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಜೊತೆಗೆ ಈ ಒಂದು ಯೋಜನೆ ನಿಮಗೆ ಯಾವ ರೀತಿ ಹಣನ ತಂದುಕೊಡುತ್ತೆ ಅಂದರೆ, ಇಲ್ಲಿ ನಿಮಗೆ 6,000 ರೂಪಾಯಿನ ಕೊಡ್ತಾರೆ. ಅದನ್ನ ನಿಮಗೆ ಇಲ್ಲಿ 4 ತಿಂಗಳಾಗಿ ಡಿವೈಡ್ ಮಾಡಿರ್ತಾರೆ. ಇಲ್ಲಿ ಮೊದಲು ತಿಂಗಳಲ್ಲಿ ನಿಮ್ಗೆ ಏನು ಮಾಡ್ತಾರೆ ಅಂದರೆ 1,000 ರಿಲೀಸ್ ಮಾಡೋದು, ಎರಡನೇ ತಿಂಗಳಲ್ಲಿ ಬಂದ್ಬಿಟ್ಟು 2,000, ಮೂರನೇ ತಿಂಗಳಲ್ಲಿ ಬಂದ್ಬಿಟ್ಟು ತಿರ್ಗಾ 2,000, ನಾಲ್ಕನೇ ತಿಂಗಳಲ್ಲಿ ಬಂದ್ಬಿಟ್ಟು ತಿರ್ಗಾ 1,000 ರಿಲೀಸ್ ಮಾಡಿ 6,000 ರೂಪಾಯಿ ನಿಮ್ಗೆ ಬರೋ ರೀತಿ ಮಾಡ್ತಾರೆ. ಹಾಗಾದರೆ ಈ ಒಂದು ಯೋಜನೆ ಯಾವುದು ಅಂತ ನೀವು ಕೇಳ್ಬೋದು. ಇದು ಕೇಂದ್ರ ಸರ್ಕಾರದಿಂದ ಲಾಂಚ್ ಮಾಡಿರುವಂಥ ಯೋಜನೆ ಆಗಿರುತ್ತೆ. ಈ ಒಂದು ಯೋಜನೆಗೆ ಯಾವುದೇ ಥರದ ಒಂದು ಲಾಸ್ಟ್ ಡೇಟ್ ಇರಲ್ಲ. ಈ ಒಂದು ಯೋಜನೆ ಹೆಸರು ಬಂದ್ಬಿಟ್ಟು ಮಾತೃ ವಂದನಾ ಯೋಜನೆ ಅಂತ.
ಈ ಒಂದು ಯೋಜನೆಗೆ ಮಹಿಳೆಯರು ಎಲಿಜಿಬಲ್ ಆಗಿರ್ತಾರೆ. ಯಾರು ಅಂದರೆ ಪ್ರೆಗ್ನೆಂಟ್ ವುಮೆನ್ಸ್ಗಳು ಮಾತ್ರ. ಅವರು ಫಸ್ಟ್ ಟರ್ಮಿನೇಟರ್ ಆದಮೇಲೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ 6,000 ರೂಪಾಯಿನ ಪಡ್ಕೋಬೋದು. ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಬೇಕಾಗಿರೋದೇನೆಂದರೆ ತಾಯಿ ಕಾರ್ಡು ಮತ್ತು ಅವ್ರ ಗಂಡಂದು ಆಧಾರ್ ಕಾರ್ಡ್ನು ಕೂಡ ಸಬ್ಮಿಟ್ನ ಮಾಡಬೇಕಾಗುತ್ತೆ. ಈ ಒಂದು ವಿಡಿಯೋನ ರೇಷನ್ ಕಾರ್ಡ್ ಇರೋರಿಗೆ ಶೇರ್ ಮಾಡಿ, ಇವತ್ತಿಲ್ಲ ಅಂದರೆ ನಾಳೆ ಹೆಲ್ಪ್ ಆಗ್ಬೋದು ಅವ್ರಿಗೆ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.